ಇವತ್ತೊಂದು ಹೇಳ್ತೇನೆ ಹೇಳ, ಬಿಡಿಸ್ತೀರ?
ಹಾ ಹೇಳ ಹೇಳ.
ಕಿರೀಟಿದ್ರ ರಾಜ ಅಲ್ಲ.
ಮಳೆ ನೋಡು ಹಿಡ್ಕೊಂಬರ್ತ ಹೋಗಕ್ಕದ.
ಈಗ ಮಳೆನೂ ಬಂತ, ಸ್ಟೀಮ ಆತ, ಇಳಿಸಿ.
ಹ್ಮ್ ಹ್ಮ್ ಏನಪ್ಪ ಮಂದಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ ಇವತ್ತಿನ ಸ್ಪೆಷಲ್ ಇಡೀ ಕೋಳಿ ಗ್ರೀನ್ ಮಸಾಲಾ ಸ್ಟೀಮ್ ಸಂಪ.
ಓ ಹಂಗಾರ ಸಂಪಿವತ್ತ
ತಾಲ್ ತಾಲ್ ಬಿರ ಬಡ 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 ಚುಚ್ಚಲೇ ಮಸಾಲೆ ಹಿರ್ಕೆ ನಂಗ.
ಮಂಜಪ್ಪ ಕಾಕ, ಎಂತೆಂತ ಐಡಿಯಾ ಹುಡ್ಕೊಂಬರ್ತೀಯ, ಕಡ್ಡಿ ಚುಂಚದ ನಿಂಗೆ.
ಹ್ಞೂ ತಮ್ಮ, ಯಾವಾಗ ಚಾಕದಲ್ಲಿ ಹಾಕ್ತಿದ್ದಲ್ಲ ಅದಕ್ಕಿಂತ ಬಲ ಮಸಾಲೆ ಹಿರ್ಕೆ ಅಂತತಿ ಅದು.
ಹಾ ಹಾ ಇರ್ದಾಗ ಹಿಂಗೆ ಕಡ್ಡಿ ಚುಂಚಿದ್ದದು.
ಹ್ಞೂ
ಹಾಂ ಹಾಂ
ಏನಾಗ ಹೊನ್ನ ಬೀರ, ಬರ್ರಿ ಬಡ ಬಡ ಹೋಗಿ ಉಪ್ಪು ಕಾಳು ಮೆಣಸು ಪುಡಿ ಹಚ್ಚಿ ನೆನೆ ಕಡೆ ಅಂಬರ್ರಿ ಅದನ್ನ.
ಓ ನಡಿ ಹೋಗ ನಡಿ ಹೋಗ ನಡಿ.
ಹಾಂ, ಅರ್ಧದ ಕಲ್ಲುಪ್ಪು, ಕಾಳು ಮೆಣಸು ಪುಡಿ. ಯಾಕ ಪಾಡಾಗ ಮಿಕ್ಸ್ ಆಗಂಗೆ ಕಾಲ್ಸಲ್ಲಿ ಇದನ್ನ.
ಓ ಹಾಂ
ಲೇವಣ್ಣ ಬುಟ್ಟಿ ತಾರ್ಲೆ ಮುಚ್ಚನಂತ.
ಹಾಂ ಮಾವ. ಹಾಂ.
ತರ್ರಿ.
ಅಣ್ಣ ಬಡ ಬಡ ತೊಳಿಲಿ, ಅಲ್ಲಿ ಮೆಣಸಿನ್ಕಾಯಿ ತೊಳಿಬೇಕು.
ಹಾಂ ಮಾವ.
ನಮ್ಮ ಕಾಕನ ಸೋಸಾಕತ್ತಾನಲ್ಲಿ.
ಹ್ಞೂ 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 ಹ್ಞೂ
ಅಡಿಗೆ ಎಣ್ಣೆ, ಹಸೆ ಮೆಣಸಿನ್ಕಾಯಿ. ಏ ನಾಗ ಸೊಪ್ಪು ಹಾಕ್ತೀನಿ ತಡ್ಲೆ.
ಗೋ ಕಾಕ,
ಪಾಲಕ್, ಮೆಂತೆ, ಪುದೀನ, ಕೊತ್ತಂಬರಿ ಸೊಪ್ಪು. ತಿರಿ ತಿರಿ ಹೋದ ಮಲೆ. ಹಾ ಹಂಗ
ನೋಡಪ್ಪ ಮಂದಪ್ಪ ಕಾಕ.
ನಾಗ ಸಾಕ, ತೆಗೆದ್ಬಿಡ, ಹಾಕಲೆ.
ಹಾ
ಮಸಾಲೆ ಪದಾರ್ಥಗಳು. ಲೇ ಬೀರ, ಸೊಪ್ಪು ನುಣ್ಣಗೆ ರೂಪಲೆ.
ಹಾಂ ಮಾವ. ಹಾಂ ಸರಿ ಮಾವ, ಆತ.
ಲೇ ನಾಗ, ಉರಿಯೋದಾತಲ್ಲಿಂದ
ಗೋ ಕಾಕ, ಆತ ಕಾಕ.
ಹಾಂ
ಬಡ ಬಡ ತೆಗೆದು ಕೂಟ್ ನಡಿಯಲ್ಲಿ.
ಹಾಂ
ನೋಡಪ್ಪ ಮಂಜಪ್ಪ ಮಾವ.
ಅಳಿಯ, ಇನ್ನೊಂದು ಉಡ್ಕೆ ಉಡಿಸಿ ತೆಗೆದು ಬಿಡ್ಲೆ.
ಹಾಂ ಮಾವ. ಹಾಂ ಸರಿ ಮಾವ.
ಅಡಿಗೆ ಎಣ್ಣೆ, ನಾಗ ಸಾಕ್ ತೆಗಿಲೆ.
ಹೋಗಕ್ಕ.
ಬೀರ, ನೀನು ಒಳ್ಕಲ್ ತೊಳೆಯಾಳೆ.
ಹಾಂ ಮಾವ. ಹ್ಞೂ.
ನಾ ಏ ನಾಗಪ್ಪ ಕರಿಯೋದಾತ.
ಹೋಗಕ್ಕ. ಆತ್ ಬಾರ ಕಾಕ.
ಹಂಗಾರೆ ಮಸಾಲೆ ಹಚ್ತಾವ ನಾವು ಹೊಟ್ಟೆತ್ತಿಗೆ ಮಳ ಒಳ್ಕಲ್ ತೊಳಿನಿ.
ಹ್ಞೂ ಸರಿ ಮಾವ, ಆತ.
ಬಾ.
ರುಬ್ಬಿದ್ದ ಹಸಿರು ಚಟ್ನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಲ್ಲುಪ್ಪು, ಅರಿಶಿಣ ಪುಡಿ, ಹುರಿದು ಕುಟ್ಟಿದ ಮಸಾಲೆ ಪುಡಿ, ಹಸಿವಿನ ತುಪ್ಪ, ನಿಂಬೆ ಹಣ್ಣಿನ ರಸ. ನಾಗ ಪಾಡಾಗ ಮಿಕ್ಸ್ ಆಗಂಗೆ ಕಲ್ಸಲ್ಲ.
ಓ ಹಂಗ ನೋಡ್ಕಕ್ಕ ನೀನು.
ಲೇ ಬೀರ, ಕರ್ದದ್ ಕೋಳಿ ತಗೊಂಬರ್ಲೇ, ಮಸಾಲೆ ಹಚ್ಚನ.
ಹ್ಞೂ ಮಾವ. ಹ್ಞೂ ಮಾವ.
ತಾರ ನನಗೊಂದು ತಾರ್ಲಿ.
ತಗೊಂಬ.
ಹಾಂ ಹಾಂ ತಾರ.
ತಮ್ಮ ತಮ್ಮ.
ಆಹಾ ಹಳೆ ಇಲ್ಲೇ ನೋಡತ್ತಿ ಹಂಗ ಜುಳು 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 ನೀರು ಬರಕತ್ತವಲೆ.
ಹಾಂ,
ಇಲ್ಲೇ ಬಾಯ ಬಾಯ ಬಾಯಕಂಗೈತೆ ಸ್ಟೀಮ್ ಅಂತಡಿ ಮವನ.
ಆಹಾ ಹಾಂ ಸಾರಿ ಸಾರಿ ಗಡ ಸಾರಿ.
ಅವಾಗ ಆಯ್ತು ನೋಡಿ ಹೊಡ್ತ ಅಂದ್ರೆ.
ಮತ್ತೆ
ಹ್ಞೂ
ಕಟ್ ಮಾಡ್ಕ ಸಾಕು, ಕಟ್ ಮಾಡು.
ನೀರು. ಅದೇ ನಗೆ ಹಳೆ ಸುತ್ತದ ಕೋಳಿ ಇಡಾರೆ ಬಡ ಬಡ.
ಹಾಂ
ಲೇ ಒಂದ ಒಂದ್ ಕಲ್ತ ಕಲ್ಲ ಇದ್ರ ಮೇಲೆ ಇಡಕ್ಕ. ಏ ನಗ ಪಾಡ ಉರಿ ಹಟ್ಟಲೆ ಹಂಗ ಕತ್ತ ಕತ್ತ ಕುದಿಬೇಕು ನೋಡ, ಹಂಗ ದೌಡ್ ಬೇಯ್ಬೇಕ.
ಓ ಆ ಕಲ್ ಸತ್ತಿಗೆ ಆರಿ ಹೋಗತ್ ನೋಡಿ, ಹಂಗ ಉರಿ ಆಡ್ತಾನ.
ಹಾ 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 ಹಂಗ ಹಂಗ ಅಡ್ಡಿ.
ಇರ್ಲಿಯಪ್ಪ ಮಾವ.
ಹಾ ಇಲ್ಲಿ ತಗೊಳ್ಳಿ. ಏನ್ಪಾ ಹಳೆ ಮೊನ್ನೆ ಒಗಟ್ ಹೇಳಿದ್ದೆಲ್ಲ,
ಹಾಂ ಮಾವ. ಹಾಂ
ಹ್ಞೂ
ಅಣ್ಣ ಹತ್ರ ತಮ್ಮನ ಹತ್ರ ಅದ್ರ ಉತ್ತರ ಕಣ್ಣಪ್ಪ ಹಳೆ.
ಹಾಂ ಕರೆಕ್ಟ್ ಐತಪ್ಪ ಮಾವ ಉತ್ತರ.
ಕರೆಕ್ಟ್ ಆಯ್ತದಲ್ಲ?
ಹಾಂ
ಹಾಂ
ಆದ್ರೆ ನಾನು ಇವತ್ತು ನಿಮಗೆ ಒಂದು ಹಾಕ್ತೇನೆ, ಬಿಡಿಸ್ತೀರಾ?
ಹಾಂ ಹೇಳು.
ಕಿರೀಟಿದ್ರೆ ರಾಜ ಅಲ್ಲ, ಗಡ್ಡಿದ್ರೆ ತಿರುಕಲ್ಲ.
ಹಾಂ ಹಾಂ
ಏನ್ ಹೇಳ್ರಲೆ?
ಕಿರೀಟ ಇದ್ರ ರಾಜ ಅಲ್ಲ, ಗಡ್ಡದ್ರ ತಿರುಕಲ್ಲ.
ಹ್ಮ್ ತಿರುಕಲ್ಲ.
ತಿರುಕಲ್ಲ.
ಇದೇನು ವೆರಿ ಸಿಂಪಲ್. ನಮ್ಮ ನಮ್ಮ ನಾಗಪ್ಪ ಮೌನ ಹೇಳ್ತಾನ.
ಹಳೆಯ ಹಳೆಯ ನನಗಂತೂ ಗೊತ್ತಾಗೋಲ್ದು, ನಿನಗೇನಾರ ಗೊತ್ತೈತೇನ?
ಓತೇನ ಮಾವ? ಓತ
ನನಗೆ ಗೊತ್ತಲ್ಲ ಅವು.
ಏ ಅಲ್ಲ ಬಾ ಹಳೆ.
ಗಡ್ಡ ಇರ್ತೈತೆಲ್ಲ ಕೊಡಿರ್ತಾವ ಅಲ್ಲ.
ಏ ಅಲ್ಲ,
ಹಾಂ
ಅದ ಅಲ್ಲ ಏನಪ್ಪ ಏನು ಟ್ರಿಕ್ಕಿನ ಕೊಟ್ಟಲ್ಲ.
ಒಂದು ವಾರ ಟೈಮ್ ಕೊಡಾಕ ಹೇಳ್ತವೆ.
ಏನು ಒಂದು ವಾರಕ್ಕೆ ಹೋಗ್ಬಿಡ್ತಾನಪ್ಪ, ಎರಡು ಮೂರು ದಿನದಾಗ ಹೇಳ್ತಾನೆ ಅನ್ನಂಗೆ ಅಲ್ಲ ಅವನ.
ಏ ಇಲ್ಲ ಇಲ್ಲ ಇಲ್ಲ, ಟೈಮ್ ತಗೋಬೇಕಲ್ಲ, ಹಂಗಿರ್ತಾವ.
ಹೌದಾ?
ಹಂಗ ಈಜಿ ಇರ್ತಾವ ಹೇಳಕ್, ನೀನು
ಏ
ಹ್ಞೂ ಹಾಂ ಆತ್ ತಗ, ಒಂದು ವಾರ ಟೈಮ್ ತಗೊಂಡು ಹೇಳ್ರಿ ಹಂಗಾರ.
ಟ್ರಿಕ್ಕಿ ಇರ್ತಾವ ಅರ್ಧಾಗ. ಹಾಂ ಎಸ್ ಆಯ್ತಾ
ಸರಿ
ಆತ
ಹೇಳ್ತತ.
ಹೇಳ್ತತ.
ಹಂಗಪ್ಪ ಮಳೆ ನೋಡು, ಹಿಡ್ಕೊಂಬರ್ತ ಹೋಗಕ್ಕದ.
ಹಾಂ ಈಗ ಮಳೆನೂ ಬಂತ, ಸೀಮ ಆತ, ಇಳಿಸಿ ಇದ ಮಳೆಗೆ ಉಂಡು ಹೋಗೋಣ.
ಹಾಂ ಹಾಂ ಹೌದಲ್ಲ, ಹೊಗೆ ಆಡ ನೋಡು ಹೋಗದಿ.
ಹ್ಞೂ ಅಲ್ಲಿ ಅಲ್ಲಿ ಇಲ್ಲಿ
ಹಾಂ ಇಲ್ಲಿ ಇಲ್ಲಿ ಇದ್ದಿದ್ದಿ ಈ ತೊಟ್ಟು ಹಚ್ಕೊಂಡಿ ಬಿಡಪ್ಪ ಪಾಡಾಗಿ.
ಏ ಮತ್ತೆ
ಹಾಂ ಹಾಂ ಅದಕ್ಕೆ ಯಜಮಾನ್ ಮನುಷ್ಯ ಅನ್ನೋದು ನಿನಗೆ.
ಎಲ್ಲ ವೀಕ್ಷಕರಿಗೆ
ಎಲ್ಲ ವೀಕ್ಷಕರಿಗೂ
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಎಲ್ಲ ಕಾಕಾರ ಸರ್ಪ್ರೈಸ್ ಮಾಡ್ರಿ.
ಏ ಹಂಗಲ್ ಮಾವ, ಅದೇ ಸಬ್ಸ್ಕ್ರೈಬ್ ಮಾಡಿ,
ಹಾ ನಮ್ಮ ಮಳೆ ಹೇಳ್ದಂಗೆ ಮಾಡ್ರಪ್ಪ.
ಲೈಕ್ ಮಾಡಿ,
ಶೇರ್ ಮಾಡಿ.
ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ.
ನಾಗ ಸಾಕು ಕೇಳಿ ಬಿಡಲೆ.
ಹೋಗಕ್ಕ. ಹಾಂ
ಆ ಕಡೆ ಪರದ್ಮೇಲೆ ಇಟ್ಕ ಕೆಳಗೆ ಚೆಲ್ಲಿತ್ ರಸ ಮತ್ತು.
ಒಂದು ಸ್ವಲ್ಪ ಕಾಕ. ಆಹಾ ಆಹಾ ಅಯ್ಯಯ್ಯಯ್ಯಯ್ಯ ಕಾಕ. ಒಂದು ಸ್ವಲ್ಪ ಕಾಕ, ನಿಂಬೆಹಣ್ಣು ಹಿಂಡೋದು ಅವಾಗಲ್ಲ, ಈಗ ಅದರದ್ದು ಸುಖ ಇರೋದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ
ಅಮ್ಮ
ಹಾಂ, ಸ್ಟೀಮ್ ಭಾರಿ ಆಗೈತು
ಹ್ಞೂ
ನಾಗಪ್ಪ ಮಾವ, ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಪಾಲಕ್ ಸೊಪ್ಪು ಒಟ್ಟು ರುಬ್ಬಿ ಹಾಕಿರಕ್ಕ ಸ್ಟೀಮ್ ಏನು ಸಖತ್ತಾಗೈತೆ ಮಾವ.
ಬಾಳ. ಹಾಂ ಹಾಂ ಹ್ಞೂ ಭಾರಿ ಸಖತ್ತಾಗತ್ತಳೆ.
ಹ್ಞೂ.
ಹಾಂ ಹ್ಞೂ
ಮಾವ.
ಹ್ಞೂ ಹ್ಞೂ
ಇಡೀ ಕೋಳಿ ಗ್ರೀನ್ ಮಸಾಲಾ ಸ್ಟೀಮ್ ಅಂದ್ರೆ ಬೆಂಕಿ ಹೋಗ ಮಾವ, ಭಾರಿ ಆಗೈತೆ.
ಭಾರಿ ಆಗತ್ತಲ್ಲ.
ಹಾಂ.
ನಮ್ಮ ಅಕ್ಕ ನೋಡಲ್ಲ ಬಡ್ದಾಗ ಹೋಗಕ್ಕ ಯಾಕ.
ಅದಕ್ಕೆ ನಿಮ್ಮ ಇವ್ ಜೊತೆಗೆ ಏನು ಮಾತಾಡಿ ಹಂಗಾಗೈತ.